ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಾ ಇರುವಂಥದ್ದು ಸಾಕಷ್ಟು ಜನ ಕೇಳ್ತಾ ಇರ್ತೀರ, ನಮ್ಮ ಕಷ್ಟನ ಹೇಗೆ ತಿಳ್ಕೋಬೇಕು, ಯಾವ ದೇವ್ರನ್ನ ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ, ಮತ್ತು ಯಾವ ದೇವರು ಬಂದು ನಮಗೆ ಮುಂದಿನ ಒಂದು ಸೂಕ್ಷ್ಮೆಯನ್ನು ಅಥವಾ ಯಾವ ರೀತಿ ನಮಗೆ ಒಂದು ಸ್ವಪ್ನದಲ್ಲಿ ನಾವು ತಿಳ್ಕೊಬೋದು ಅಂತಂದ್ಬಿಟ್ಟು. ನಿಮಗೆ ಯಾವುದೇ ಒಂದು ಕಷ್ಟ ಆಗ್ಬೋದು, ಸುಖ ಆಗ್ಬೋದು, ಅಥವಾ ಮುಂದಿನ ಒಂದು ನಿಮ್ಮ ಭವಿಷ್ಯ ಒಂದು ಇರ್ಬೋದು, ಅದನ್ನು ತಿಳ್ಕೋಬೇಕು ಅಂದರೆ ಈ ಒಂದು ಆಂಜನೇಯನ ಮಂತ್ರ ಭಾಳ ಉಪಯೋಗಕ್ಕೆ ಬರುತ್ತೆ. ಈ ಆಂಜನೇಯನ ಮಂತ್ರ ನೀವು ಸಿದ್ಧಿ ಮಾಡಿಕೊಂಡ್ರೆ ಭಾಳ ಅದ್ಭುತವಾದಂಥ ಕೆಲಸ ನೀವು ಸಾಧನೆ ಮಾಡ್ಕೋಬೋದು. ಈ ಸಾಧಕರಿಗೆ ಮಾತ್ರ ಮಾಡ್ಕೊಳ್ಳೋ ಅಂಥದ್ದು. ಯಾರು ಸಾಧನೆ ಮಾಡ್ಕೊಳ್ಳೋರಿದ್ದರೆ ಇದನ್ನು ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾದಂಥ ಕೆಲಸ ಆಗುತ್ತೆ. ಯಾಕೋ ಯಾಕೆ ಯಾರಾದರೂ ಆಗಲಿ ಸಾಕಷ್ಟು ಜನ ಬರ್ತಾ ಇರ್ತಾರೆ, ನಿಮ್ಮ ಹತ್ರ ಕೇಳ್ತಾರೆ, ಏನೋ ತೊಂದರೆ ಆಗಿದೆ ನೋಡಿ, ಅಥವಾ ನಿಮ್ಮ ಮನೇಲಿ ಏನು ತೊಂದರೆ ಆಗಿದೆ, ಅಥವಾ ಮುಂದಕ್ಕೆ ಯಾವುದೋ ಒಳ್ಳೇದಾಗೋದಿದೆ, ಅಥವಾ ನಿಮ್ಮ ಮನೇಲಿ ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ, ಆ ಕೆಲಸ ಆಗುತ್ತಾ ಇಲ್ವಾ, ಅಥವಾ ನಮ್ಮ ಒಂದು ಭವಿಷ್ಯ ಹೇಗಿದೆ, ಇದನ್ನು ತಿಳ್ಕೊಬೇಕು ಅಂದರೆ ಈ ನಮ್ಮ ಒಂದು ಆಂಜನೇಯನ ಮಂತ್ರ ನೀವು ತಿಳ್ಕೊಬೇಕು. ಇದು ಒಂದು ಸ್ವಪ್ನದಲ್ಲಿ ಬಂದು ಹೇಳುವಂಥ ಆಂಜನೇಯನ ಮಂತ್ರ ಇದು. ಇದಕ್ಕೆ ದಿನಗಳು ಯಾವ್ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ಕೋಬೇಕು, ಹೆಂಗಿರೋದು ಅನ್ನೋದು ಇವತ್ತು ತಿಳ್ಕೊಳ್ಳೋಣ. ಈ ಮಂತ್ರ ನೀವು ಗುರುವಾರ ಅಥವಾ ಭಾನುವಾರ ಇದನ್ನು ನೀರಿನಲ್ಲಿ ಕುಳಿತುಕೊಂಡು ನೂರ ಎಂಟು ಸಾರಿ ಜಪ ಮಾಡಬೇಕಾಗುತ್ತೆ. ಅಥವಾ ಗ್ರಹಣ ಕಾಲದಲ್ಲಿ ನೀರಿನಲ್ಲಿ ಕುಳಿತುಕೊಂಡು ನೂರ ಎಂಟು ಸಾರಿ ಜಪವನ್ನು ಮಾಡಿಕೊಂಡ್ರೆ ಸಿದ್ಧಿ ಆಗುತ್ತೆ. ಇದನ್ನು ಮಾಡ್ಕೊಳ್ಳೋಂಥ ವಿಧಾನ ಹೇಗಿದೆ ನೋಡೋಣ. ಈ ಸಿದ್ಧಿ ಆಗಿದೆ. ಈಗೇನಾದ್ರು ನೀವು ಸಿ ಒಂದು ಮಂತ್ರ ಹೇಳ್ಕೊಂಡ್ರೆ ನೂರ ಎಂಟು ಸಾರಿ ಗುರುವಾರ ಅಥವಾ ಭಾನುವಾರ ಅಥವಾ ಒಂದು ಗ್ರಹಣ ಇದರಲ್ಲಿ ಅಸಿದ್ಧಿ ಆಗಿದೆ ಅಂದ್ಕೊಳ್ಳಿ. ಅಸಿದ್ಧಿ ಆದ ನಂತರ ನಲವತ್ತೊಂದು ದಿವಸ ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ನಲವತ್ತೊಂದು ದಿವಸ ಕಂಡ್ಯೂ ಕಂಟಿನ್ಯೂಸಾಗಿ ಹೋಗ್ತಾ ಇರಬೇಕು. ಹೋಗುವಾಗ ನೀವು ಏನು ತೊಗೊಂಡೋಗಬೇಕು? ದೇವಗಣಗಲೆ ಹೂವನ್ನು ತೊಗೊಂಡೋಗ್ಬೇಕು. ಸಾಮಾನ್ಯಗೆ ಎಲ್ಲರಿಗೂ ಗೊತ್ತಿರುತ್ತೆ ದೇವಗಣಗಲೆ ಅಂತಂದ್ಬಿಟ್ಟು, ದೊಡ್ಡ ದೊಡ್ಡ ಮರ ಥರ ಆಗಿರುತ್ತೆ ಅದು. ಕೆಲವೊಂದು ದೇವತೆ, ಹೆಣ್ಣು ದೇವತೆಗಳಿಗೆ, ಮಾರಿಯಮ್ಮ ಇಂಥವ್ರಿಗೆಲ್ಲ ಆ ದೇವ್ ಆ ಹೂವನ್ನು ಬಳಸ್ತಾರೆ. ಮತ್ತು ತಂಬಿಟ್ಟುಗಳು ಎಲ್ಲ ದೇವತೆಗಳಿಗೆ ಮಾಡಿದಾಗ ಅದಕ್ಕೆಲ್ಲ ಅದನ್ನು ಅಲಂಕಾರ ಮಾಡ್ತಾರೆ. ಸಾಮಾನ್ಯ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಈ ದೇವಗಣಗಲೆ ಹೂವು ಮಾತ್ರನೇ ತೊಗೊಂಡೋಗ್ಬೇಕು. ತೊಗೊಂಡೋಗಿ ಅದನ್ನು ಆ ದೇವ್ರಿಗೆ ಕೊಟ್ಟು ಪೂಜೆ ಮಾಡಿ ಮನೆಗೆ ಬರಬೇಕು. ಇದೇ ರೀತಿ ನಲವತ್ತೊಂದು ದಿವಸ ಕೂಡ ದೇವಗಣಗಲೆಯಿಂದಲೇ ನೀವು ಪೂಜೆ ಮಾಡಬೇಕು.
ಪೂಜೆ ಮಾಡಿ ಕೊನೆಯ ದಿವಸ ಏನು ಮತ್ತೆ ನಲವತ್ತೊಂದನೇ ದಿವಸ ನೀವೇನು ತೊಗೊಂಡು ಹೋಗ್ತಿರಲ್ವ, ಆ ಹೂಗಳನ್ನ ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ತೊಗೊಂಡು ಬರಬೇಕು. ವಾಪಸ್ ತೊಗೊಂಡು ಬಂದು ಒಂದು ದೇವ್ರ ಮನೆಯಲ್ಲೋ ಅಥವಾ ಒಂದು ನಿಮ್ಮ ಒಂದು ಏನು ಪೂಜೆ ಒಂದು ಸ್ಥಳ ಅಂತ ಇರುತ್ತಲ್ವ, ಆ ಸ್ಥಳದಲ್ಲಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ನಿಮ್ಮ ಕಷ್ಟ ಏನಿದೆ, ನಿಮ್ಮ ಇಷ್ಟ ಏನಿದೆ, ನಿಮಗೆ ಏನಾಗಬೇಕು, ಏನು ನಿಮಗೆ ಗೊತ್ತಾಗಬೇಕು, ಏನು ನೀವು ತಿಳ್ಕೋಬೇಕು ಅನ್ನೋದನ್ನ ಹನ್ನೊಂದು ಸಾರಿ ಮತ್ತು ಮೇಲಿನ ಮಂತ್ರನ ನೀವು ಹೇಳಿದ್ದೀನಿ ಕೊಟ್ಟಿದ್ದೀನಲ್ವ, ಆ ಮಂತ್ರನ ಜಪ ಮಾಡಿಬಿಟ್ಟು ಮಲ್ಕೊಂಡ್ರೆ ನಿಮ್ಮ ಸ್ವಪ್ನದಲ್ಲಿ ರಾತ್ರಿ ಒಳಗಡೆ ಆ ಆಂಜನೇಯ ಸ್ವಾಮಿ ಯಾವುದೇ ವಿಷಯ ಇದ್ದರೂ ಸಾಧಕನ ಒಂದು ಕಿವಿ ಹತ್ ಬ ಕನಸಲ್ಲಿ ಬಂದು ಹೇಳ್ತಾರೆ. ಇದು ಒಂದು ಅದ್ಭುತವಾದಂಥ ಮಂತ್ರ. ಯಾಕೆ ಅಂತಂದರೆ ಎಲ್ಲೋ ಹೋಗಬೇಕು, ಏನೋ ಮಾಡಬೇಕು, ಒಂದು ಗುರುಗಳ್ನ ಕೇಳಬೇಕು, ಇದೆಲ್ಲ ಏನೂ ಇಲ್ವಂತು, ನಿಮಗೆ ನೀವೇ ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ಇದಕ್ಕೆ ನಲವತ್ತೊಂದು ದಿವಸ ಕೂಡ ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಏನು ತೊಗೊಂಡೋಗ್ಬೇಕು ಗೊತ್ತಾಗಿದೆ ಅಲ್ವಾ, ಏನು ತೊಗೊಂಡೋಗ್ಬೇಕು ಅಂತ. ಆ ಹೂವನ್ನು ತೊಗೊಂಡೋಗ್ಬೇಕು, ಅದೇ ಹೂವನ್ನೇ ಹಾಕಬೇಕು. ನಲವತ್ತೊಂದು ದಿವಸನೂ ಒಂದೇ ರೀತಿಯಾದ ಹೂವನ್ನ, ದೇವಗಣಗಲೆ ಹೂವು ಗೊತ್ತಾಗಿರ್ತಲ್ವ. ದೊಡ್ಡ ದೊಡ್ಡ ಕಡೆ ಇರುತ್ತೆ, ಹಳ್ಳಿ ಕಡೆ ಇರುತ್ತೆ, ಕೆಲವೊಂದು ಕಡೆ ಪಾರ್ಕಲ್ಲಿ ಕೂಡ ಬಿಟ್ಟಿರ್ತದೆ. ನಾನು ಸಾಕಷ್ಟು ನೋಡಿದ್ದೀನಿ ಅದನ್ನೆಲ್ಲ. ಆ ದೇವಗಣಗಲೆ ಎತ್ಕೊಂಡೋಗಿ ನಿಮಗೇನು ಇಷ್ಟೇ ಅಂತಲ್ಲ, ಎಷ್ಟಾಗುತ್ತೋ ಅಷ್ಟು ಎತ್ಕೊಂಡೋಗಿ ಪೂಜೆ ಕೊಟ್ಟು ಬರಬೇಕು. ಲಾಸ್ಟ್ ದಿವಸ ಮಾತ್ರ ಅದನ್ನು ಪೂಜೆ ಕೊಟ್ಟು ವಾಪಸ್ ತರಬೇಕು. ತಂದು ಅದನ್ನಿಟ್ಟು ಅದೇ ನಿಮಗೆ ಪ್ರಸಾದ. ಅದನ್ನು ಆಂಜನೇಯ ಅಂತಲೇ ತಿಳ್ಕೊಂಡು ನೀವು ಮಲ್ಕೊಂಡು ನಿಮಗೆ ಏನು ಆಗಬೇಕು, ಏನು ಕೇಳ್ಕೋಬೇಕು. ಈಗ ಹೇಳ್ತೀರಲ್ವ ನೀವು ಮಾಮೂಲಿಯಾಗಿ ಒಂದು ಯಕ್ಷಿಣಿ ಬೇಕು, ಯಕ್ಷಿಣಿ ಬಂದು ನಮಗೆ ಕಿವೀಲಿ ಹೇಳಬೇಕು ಅಥವಾ ನಮ್ಗೆ ಈ ರೀತಿ ಅದು ಹೇಳ್ತಾ ಇರಬೇಕು ಅನ್ನೋದು ಹೇಳ್ತಿಲ್ಲ. ಅದೇ ರೀತಿ ಇದು ಒಂದು ಸ್ವಪ್ನ ಆಂಜನೇಯ ಮಂತ್ರ ಅಂತಂದ್ಬಿಟ್ಟು ಸ್ವಪ್ನದಲ್ಲಿ ಬಂದು ಹೇಳೋ ಅಂಥ ಆಂಜನೇಯ. ಇದು ನೀವು ಸರಿಯಾದ ರೀತಿಯಲ್ಲಿ ಸಿದ್ಧಿ ಮಾಡಿಕೊಂಡ್ರೆ, ಮತ್ತು ಇದಕ್ಕೆ ಮಾಡ್ಕೋಬೇಕಾದ್ರೆ ನೀವು ಬ್ರಹ್ಮಚಾರ್ಯ ವ್ರತವನ್ನು ಪಾಲಿಸಬೇಕು. ಮಧು ಮಾಂಸಗಳನ್ನೆಲ್ಲ ಬಿಡಬೇಕು. ಬಿಟ್ಟು ನಲವತ್ತೊಂದು ದಿವಸ ಇದು ಶುದ್ಧವಾದ ಮನಸ್ಸಿನಿಂದ ಯಾವುದೇ ರೀತಿ ನೀವು ಅಪಚಾರ ಮಾಡದೆ ಶುದ್ಧವಾದ ಮನಸ್ಸಿಂದ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟು ಆಂಜನೇಯ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮಗೆ ಯಾವ್ದಾದ್ರು ಬೇಕಾಗಿರೋವಂಥ ಒಂದು ವಿಚಾರನ ನಿಮಗೆ ಕೊಡ್ತಾನೆ. ಇದು ಒಂದು ಅದ್ಭುತವಾದಂಥದ್ದು. ನಿಮಗಿನ್ನೂ ಬೇಕು ಅಂದರೆ ಮುಂದಿನ ಒಂದು ಯಕ್ ನಾನು ಲಕ್ಷ ಚಾನಲ್ ಕೂಡ ಬೇರೆ ಒಂದು ರೀತಿಲಿ ಕೂಡ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಕೇಳ್ಬೋದು. ಏಕೆ ಯಕ್ಷ ಯಕ್ಷಿಣಿ ಕೆಲವೊಂದು ಸ್ವಪ್ನ ಯಕ್ಷಿಣಿ ಅಂತ ಕೇಳ್ತೀರಾ, ಕೆಲವರು ಕರ್ಣ ಯಕ್ಷಿಣಿ ಕೇಳ್ತೀರಾ, ಕೆಲವರು ದನದ ಯಕ್ಷಿಣಿ ಕೇಳ್ತೀರಾ, ಒಂದು ಕರ್ಣ ಪಿಶಾಚಿ ಕೇಳ್ತೀರಾ. ಇದು ಏನು ಹೇಳಿ ಮಾಡುತ್ತೋ ಅದೇ ಕೆಲಸ ಈ ಒಂದು ಆಂಜನೇಯನ ಮಂತ್ರದಿಂದ ನೀವು ನಿಮಗೆ ಬೇಕಾದಾಗ ಈ ರೀತಿ ಮಾಡಿಕೊಂಡ್ರೆ ಆಂಜನೇಯ ಬಂದು ನಿಮ್ಮ ಸ್ವಪ್ನದಲ್ಲಿ ನಿಮ್ಮ ವಿಷಯಗಳನ್ನ, ನಿಮ್ಮ ಒಂದು ಭವಿಷ್ಯ ಕಾಲಗಳನ್ನ ಅಥವಾ ಭೂತ ಭವಿಷ್ಯ ಕಾಲಗಳು ಅಂತ ಹೇಳ್ತೀವಿ ಅಥವಾ ವರ್ತಮಾನ ಕಾಲಗಳು ಅಂತ ಹೇಳ್ತೀವಿ, ಇದನ್ನು ನಿಮಗೆ ತಿಳಿಸ್ತಾನೆ. ಇದನ್ನು ಸಾಧನೆ ಮಾಡಿಕೊಂಡು ನೀವು ಸಿದ್ಧಿ ಮಾಡಿಕೊಂಡ್ರೆ ನಿಮ್ಮ ಕೂತಲ್ಲೇ ನೀವು ಕೂಡ ನಿಮ್ಮ ಒಂದು ಭವಿಷ್ಯ ನೀವು ತಿಳ್ಕೊಬೋದು. ಇದು ಒಂದು ಅದ್ಭುತವಾದಂಥ ಒಂದು ಮಂತ್ರ, ತಂತ್ರ ಕೂಡ ಇದೆ. ಇದಕ್ಕೆ ಮಂತ್ರ ಇದೇನೆ, ಬೇಕಾದ್ರೆ ಒಂದು ಸಾರಿ ಮಂತ್ರ ನಾನು ಹೇಳ್ತೀನಿ. ಅಸ್ಯ ಶ್ರೀ ಸ್ವಪ್ನಾಂಜನೇಯ ಮಹಾಮಂತ್ರಸ್ಯ ಬ್ರಹ್ಮ ಬ್ರಹ್ಮಿ ಬ್ರಹ್ಮ ಬ್ರಹ್ಮ ಋಷಿ ಗಾಯತ್ರಿ ಬಂದರೆ ಶ್ರೀ ಆಂಜನೇಯ ದೇವತಾ ಓಂ ಬೀಜಂ ಸ್ವಾಹ ಶಕ್ತಿ ಹ್ರೀಂ ಕಿಲಕಂ ಮಯ ಸ್ವಪ್ನ ಮನು ಮನುಮ ದೇವತಾ ಪ್ರಸಾದ ಕಾಲತ್ರಯ ಭೂತ ಭವಿಷ್ಯ ವರ್ತಮಾನ ಸಿದ್ಧ್ಯರ್ಥೆ ಜಪೆ ವಿನಿಯೋಗಾಯ ಓಂ ಫಟ್ ಸ್ವಹ. ಇದು ಸರಿಯಾಗಿ ನೋಡ್ಕೊಳ್ಳಿ, ನಾನು ಕೊಟ್ಟಿದ್ದೀನಿ. ಅಲ್ಲ ಅಕಸ್ಮಾತ್ ನಾನು ಮಾತಾಡ್ಬೇಕಾದ್ರೆ ಅದು ಫ್ಲೋನಲ್ಲಿ ಗೊತ್ತಾದರೆ ನೀವು, ಯಾಕೆಂದರೆ ಗಾಯತ್ರಿ ಬಂದರೆ ಅಂತ ಅಂತ ಗಾಯತ್ರಿ ಬಂದರೆ ಅಂತ ಹಾಕಿದ್ದಾರೆ, ಅದನ್ನು ಸರಿಯಾಗಿ ನೀವು ತಿಳ್ಕೊಳ್ಳಿ. ಅಸ್ಯ ಶ್ರೀ ಸ್ವಪ್ನಾಂಜನೇಯ ಮಹಾಮಂತ್ರಸ್ಯ ಬ್ರಹ್ಮ ಋಷಿ ಬ್ರಹ್ಮ ಬ್ರಹ್ಮ ಋಷಿ ನೋಡಿ ಎರಡು ಸಾರಿ ಇದೆ, ಬ್ರಹ್ಮ ಬ್ರಹ್ಮ ಋಷಿ ಗಾಯತ್ರಿ ಬಂದರೆ ಶ್ರೀ ಆಂಜನೇಯ ದೇವತಾತ್ ಓಂ ಬೀಜಂ ಸ್ವಾಹ ಶಕ್ತಿ ಹ್ರೀಂ ಕಿಲಕಂ ಮಯ ಸ್ವಪ್ನ ಮನುನು ಮನುಮ ದೇವತಾ ಪ್ರಸಾದ ಕಾಲತ್ರಯ ಭೂತ ಭವಿಷ್ಯ ವರ್ತಮಾನ ಸಿದ್ಧರ್ತೆ ಜಪೆ ವಿನಿಯೋಗ ಓಂ ಫಟ್ ಸ್ವಹ. ಇದಿಷ್ಟೇ ಇದಕ್ಕೆ ಬರೋದು. ಇದು ಸರಿಯಾಗಿ ಅರ್ಥ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ, ಯಾಕೆಂದರೆ ಇದು ದೊಡ್ಡದಿರೋದ್ರಿಂದ ನಾನು ಬರೆದು ನಿಮಗೆ ತಿಳ್ಸೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಕೆಲವರು ಸಾಕಷ್ಟು ಜನ ನೀವು ಬರೆದು ತೋರಿಸಿ ಬರೆದು ತೋರಿಸಿ ಅಂತಾರೆ. ಬರೆದು ತೋರಿಸಿ ಇಂಥ ದೊಡ್ಡ ದೊಡ್ಡ ಇವೆಲ್ಲ ಬರೆದು ತೋರಿಸ್ಲಿಕ್ಕಾಗಲ್ಲ, ಸಾಕಷ್ಟು ಸಮಯ ಹಿಡಿಯುತ್ತೆ. ಹಾಗಾಗಿ ನಾನು ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ನೋಡ್ಕೋಬೋದು ನೀವು. ನೋಡಿಕೊಂಡು ನೀವು ಇದನ್ನು ಸಿದ್ಧಿ ಮಾಡಿಕೊಂಡು ನಿಮ್ಮ ಭವಿಷ್ಯತ್ತು ನಿಮ್ಮ ಒಂದು ಕೆಲಸ ಆಗಬೇಕಾಗಿದೆ, ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ವಿಡಿಯೋನ, ಅವರು ಸಬ್ಸ್ಕ್ರೈಬರ್ ಮಾಡಿದ್ರೆ ನನ್ನ ಮಾಡಿದಂಥ ವಿಡಿಯೋ ತಕ್ಷಣಕ್ಕೆ ಅವ್ರ ಕೈ ಸೇರುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ.